ಎಲ್ಲರಿಗೂ ಸಾಯಂಕಾಲದ ಶುಭೋದಯಗಳು. ನಾನು ಹತ್ತನೇ ತರಗತಿಯಿಂದ ರಚನಾ ಎಂ ಪೂಜಾರ್. ಇವತ್ತು ನಾನು ಯುದ್ಧ ಎಂಬ ಪಾಠದ ಬಗ್ ಪಾಠವನ್ನು ವಿವರಿಸುತ್ತೇನೆ. ಯುದ್ಧವನ್ನು ಬರೆದವರು ಸಾರಾ ಅಬೂಬಕರ್. ಇವರು ಕಾಸರಗೋಡು ಜಿಲ್ಲೆಯನವರು. ಯುದ್ಧ ಯಾವಾಗಲೂ ನಡೆ ನಡೆದುಕೊಂಡೇ ಬಂದಿದೆ. ಇತಿಹಾಸದಲ್ಲಿ ಕೌರವರು ಮತ್ತು ಪಾಂಡವರ ಬ ಮಧ್ಯೆಯೂ ಯುದ್ಧ ನಡೆದಿದ್ದು, ಈಗ ರಷ್ಯಾ ಮತ್ತು ಉಕ್ರೇನ್ನ ಯುದ್ಧ ಆ ಕಾಲದಿಂದ ಈ ಕಾಲದವರೆಗೂ ನಡೆದುಕೊಂಡೇ ಬಂದಿದೆ. ಆದರೆ ಯುದ್ಧ ಎರಡು ದೇಶ ದೇಶಗಳ ಮಧ್ಯೆ, ಎರಡು ರಾಜರ ಮಧ್ಯೆ ಅಥವಾ ಇಬ್ಬರು ಸಹೋದರರ ಮಧ್ಯೆ ಆದರೂ ಅದರ ಪರಿಣಾಮ ಸಾವಿರಾರು ಲಕ್ಷಾಂತರ ಸೈನಿಕರ ಪರಿವಾರ ಮತ್ತು ಸೈನಿಕರಿಗೆ, ದೇಶದ ದೇಶವಾಸಿಗಳಿಗೆ ಆಗುತ್ತದೆ. ಹಾಗೆಯೇ ಪರಿಣಾಮವಾಗಿರುವ ಇಲ್ಲಿ ಒಂದು ಪರಿವಾರ, ಒಂದು ಮುದುಕಿ ಮತ್ತು ಅವರ ಸೊಸೆ ಮತ್ತು ಒಬ್ಬ ರಾಹಿಲ ಎಂಬ ಡಾಕ್ಟರ್, ವೈದ್ಯ ವೈದ್ಯ ಡಾಕ್ಟರ್ ಅವನ ಬಗ್ಗೆ ಕತೆ ಇದೆ. ಡಾಕ್ಟರ್ ರೇಡಿಯೋ ಸಮನಾಗಿ ಕಾರ್ಯನಿರ್ವಹಿಸುತ್ತಿಲ್ಲ, ಗ್ರೌಂಡಿನೊಡನೆ ಸಂಪರ್ಕ ಬೆಳೆಸಲು ಸಾಧ್ಯವಾಗುತ್ತಿಲ್ಲ, ಎಲ್ಲಾದರೂ ಹೇಗಾದರೂ ಇಲ್ಲೇ ಇಳಿಯೋಣವೆಂದರೆ ಈ ಕತ್ತಲಲ್ಲಿ ಏನೂ ಕಾಣಿಸುತ್ತಿಲ್ಲ ಎಂದು ವಿಮಾನದ ಪೈಲಟ್ ಹೇಳುತ್ತಾನೆ. ಬ್ಲಾಕ್ಔಟ್ ಮೆಥಡನ್ನು ಯೂಸ್ ಬಳಸಿ ಇಲ್ಲಿ ಶತ್ರು ದೇಶದಿಂದ ಶತ್ರು ದೇಶದಿಂದ ಯುದ್ಧ ಸಾರಲು ಸಾಧ್ಯವಾಗದೆ ದೀಪಗಳನ್ನು ಮತ್ತು ಬೆಳಕನ್ನು ಆರಿಸಿ ಕತ್ತಲಲ್ಲಿ ಇಲ್ಲಿ ಒಬ್ಬ ಪೈಲಟ್ ವಿಮಾನವನ್ನು ಚಲಿಸಬೇಕಾದರೆ ರೇಡಿಯೋ ಅಂತ ನಮ್ಮ ವಿಮಾನ ಗ್ರೌಂಡಿನೊಡನೆ ಸಂಪರ್ಕ ಸಂಪರ್ಕವನ್ನು ಬೆಳೆಸಿಕೊಂಡಿರುತ್ತಾರೆ. ಅದು ಸರಿಯಾಗಿ ಕಾರ್ಯನಿರ್ವಹಿಸುತ್ತಿರಲಿಲ್ಲ ಮತ್ತು ಗ್ರೌಂಡಿನೊಡನೆ ಸಂಪರ್ಕ ಮಾಡಲು ಅವರಿಗೆ ಸಾಧ್ಯವಾಗುತ್ತಿರಲಿಲ್ಲ. ಎಲ್ಲಾದರೂ ಇಲ್ಲೇ ಇಳಿಯೋಣವೆಂದರೆ ಆ ಕತ್ತಲಿನಲ್ಲಿ ಅವರಿಗೆ ಕೆಳಗೆ ನದಿ ಇದೆಯೋ ಅಥವಾ ಭೂಮಿ ಇದೆಯೋ, ಇದು ನಮ್ಮ ದೇಶವೋ ಅಥವಾ ಶತ್ರುವಿನ ದೇಶವೋ ಎಂದುವುದು ಎಂಬುವುದು ಯಾವುದು ತಿಳಿಯುತ್ತಿರಲಿಲ್ಲ. ಅದಕ್ಕಾಗಿ ಇದು ಡಾಕ್ಟರ್ ರಾಹಿಲನು ಇದು ನಮ್ಮ.